ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೈಸೂರು ಹುಡುಗಿ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂದರೆ, ICAI ಅವರ ಅನೌನ್ಸ್ಮೆಂಟ್ ನಿಮ್ಮೆಲ್ರಿಗೂ ಮುಟ್ಟಿಸ್ಬೇಕಾಗಿತ್ತು. ಅದಕ್ಕೋಸ್ಕರ ಈ ವಿಡಿಯೋನ ಮಾಡಿದ್ದೀನಿ. ದಯವಿಟ್ಟು ಕೊನೆವರೆಗೂ ಪೂರ್ತಿಯಾಗಿ ವಿಡಿಯೋ ನೋಡಿ. ನಿಮ್ಗೆ ಯಾವುದೇ ರೀತಿ ಡೌಟ್ ಇದ್ರೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ಸೇರಿಸಿ ತುಂಬ ಜನಕ್ಕೆ ಡೌಟ್ ಇತ್ತು, ಎಕ್ಸಾಮ್ ಯಾವಾಗ ಇರುತ್ತೆ ಅಥವಾ ಯಾವಾಗ ಇರಲ್ಲ ಅನ್ನೋದು. ಅದಕ್ಕೆಲ್ಲ ಇವಾಗ ಫುಲ್ ಸ್ಟಾಪ್ ಇಟ್ಟಿದ್ದಾರೆ ICAI ಅವರು ಅವರ ಒಂದು ಅನೌನ್ಸ್ಮೆಂಟಿಂದ. ಸೊ ಆ ಅನೌನ್ಸ್ಮೆಂಟಲ್ಲಿ ಏನೆಲ್ಲ ವಿಷಯ ಇದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಗೆಲ್ಲ ಆಲ್ರೆಡಿ ಗೊತ್ತಿದೆ, CA foundation ಅಥವಾ CA intermediate exams ವರ್ಷದಲ್ಲಿ ಮೂರು ಬಾರಿ ಇರುತ್ತೆ. ಅಂದರೆ ಜೂನ್ 2024ಇಂದ ವರ್ಷದಲ್ಲಿ ಮೂರು ಬಾರಿ ಇರುತ್ತೆ ಅನ್ನೋದು ನಮಗೆಲ್ಲ ಆಲ್ರೆಡಿ ಗೊತ್ತಿದೆ. ಆದರೆ ಯಾವಾಗಿರುತ್ತೆ ವರ್ಷದಲ್ಲಿ ಆ ಮೂರು ಬಾರಿ ಯಾವಾಗ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇ ಅಟೆಂಪ್ಟ್ ಬಂದು ನಿಮಗೆ ಲಾಸ್ಟ್ ವೀಕ್ ಆಫ್ ಮೇ ಅಥವಾ ಫಸ್ಟ್ ವೀಕ್ ಆಫ್ ಜೂನಲ್ಲಿ ಇರುತ್ತೆ. ಸೆಕೆಂಡ್ ಅಟೆಂಪ್ಟ್ ಅಂದರೆ ಎರಡನೇ ಅಟೆಂಪ್ಟ್ ಬಂದು ನಿಮಗೆ ಸೆಪ್ಟೆಂಬರಲ್ಲಿ ಇರುತ್ತೆ. ಮೂರನೇ ಅಟೆಂಪ್ಟ್ ನಿಮಗೆ ಜಾನ್ವರಿಯಲ್ಲಿ ಇರುತ್ತೆ. ಸೊ ಈ ರೀತಿ ವರ್ಷದಲ್ಲಿ ಮೂರು ಬಾರಿ ಎಕ್ಸಾಮ್ನ ಬರೆಯೋ ಅವಕಾಶನ ನಿಮಗೆ ICAI ಅವರು ಮಾಡಿಕೊಟ್ಟಿದ್ದಾರೆ. ಇನ್ನು CA final ಬಗ್ಗೆ ಹೇಳಬೇಕಾದ್ರೆ, ಮೊದಲಿಂದ ಯಾವ ರೀತಿ ಬಂದಿದೆ ಅಂದರೆ, ವರ್ಷದಲ್ಲಿ ಎರಡು attempt, twice in a year, ಅಂದರೆ ಮೇ ಹಾಗೂ ನವೆಂಬರಲ್ಲಿ ಅದನ್ನೇ ಕಂಟಿನ್ಯೂ ಮಾಡಿದ್ದಾರೆ. ಅವರಿಗೆ ವರ್ಷದಲ್ಲಿ ಎರಡು ಬಾರಿ ಅಟೆಂಪ್ಟ್ ಮಾತ್ರ ಇರುತ್ತೆ. ಇನ್ನು CA foundation eligibility criteria ಹೇಳಬೇಕಂದ್ರೆ, minimum period of 4 months, ಅಂದರೆ ನೀವು ಎಕ್ಸಾಮ್ ಬರೆಯೋ ತಿಂಗಳಿಗಿಂತ ಕನಿಷ್ಠ 4 ತಿಂಗಳು ಮೊದಲೇ ನೀವು ICAIಯಲ್ಲಿ ರಿಜಿಸ್ಟರ್ ಆಗಿರಬೇಕು. ಈ ಸೆಪ್ಟೆಂಬರ್ 2024ರಲ್ಲಿ ಯಾರೆಲ್ಲ ಎಕ್ಸಾಮ್ ಬರಿಬೇಕು ಅಂದ್ಕೊಂಡಿದ್ದೀರಾ, ಅವರಿಗೆ last day for registration May 1st, 2024. So ಇನ್ನೂ ಟೈಮ್ ಇದೆ, ಆದಷ್ಟು ಬೇಗ ಹೋಗಿ ರಿಜಿಸ್ಟರ್ ಆಗಿ. ಹಾಗೆ CA intermediate eligibility criteria ಹೇಳಬೇಕಂದ್ರೆ, minimum period of 8 months, ಅಂದರೆ ನೀವು ಎಕ್ಸಾಮ್ ಬರೆಯೋ ತಿಂಗಳಿಗಿಂತ ಕನಿಷ್ಠ 8 ತಿಂಗಳು ಮೊದಲೇ ICAIಯಲ್ಲಿ ರಿಜಿಸ್ಟರ್ ಆಗಿರಬೇಕು. ಜಾನ್ವರಿ 2025, ಅಂದರೆ 2025 ಜಾನ್ವರಿಲಿ ಯಾರೆಲ್ಲ ಎಕ್ಸಾಮ್ ಬರೀಬೇಕು ಅಂದ್ಕೊಂಡಿದ್ದೀರಾ CA intermediate, ಅವರಿಗೆಲ್ಲ May 1st, 2024 last date for registration. And ಯಾರೆಲ್ಲ ಜಾನ್ವರಿ 2024, ಅಂದರೆ 2024 ಜಾನ್ವರಿಯಲ್ಲಿ ಆಲ್ರೆಡಿ ಇಂಟರ್ಮೀಡಿಯೇಟ್ಗೆ ರಿಜಿಸ್ಟರ್ ಆಗಿದ್ದೀರಾ, ನೀವೆಲ್ಲ ಸೆಪ್ಟೆಂಬರ್ 2024, ಅಂದರೆ ಸೆಪ್ಟೆಂಬರ್ 2024ರಲ್ಲಿ ನೀವು ಎಕ್ಸಾಮ್ನ ಬರಿಬೋದು. ಸೊ ನೀವು ಎಲಿಜಿಬಲ್ ಇರ್ತೀರಾ ಎಕ್ಸಾಮ್ನ ಬರೆಯೋದಕ್ಕೆ. ಇಷ್ಟು ಈ ವಿಡಿಯೋದಲ್ಲಿ ನಿಮ್ಮೆಲ್ರಿಗೂ ತಲುಪಿಸ್ಬೇಕಾಗಿತ್ತು, ತಲುಪಿಸಿದ್ದೀನಿ ಅನ್ಕೋತೀನಿ. ನೀವು CA ಮಾಡ್ತಾ ಇಲ್ಲ ಅಂದರೆ, ನಿಮ್ಮ ಫ್ಯಾಮಿಲಿ ಅಥವಾ ನಿಮ್ಮ ಫ್ರೆಂಡ್ಸಲ್ಲಿ ಯಾರಾದರೂ CA ಮಾಡ್ತಾ ಇದ್ರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಗೆ ಯಾವುದೇ ರೀತಿ ಡೌಟ್ಸ್ ಇದ್ರೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೆ ಸಿಗುವ, ಬಾಯ್.